ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Intention Setting, ಸಂಕಲ್ಪ ಮಾಡೋದು, ನಾವು ಯಾತಕ್ಕೋಸ್ಕರ ಸಂಕಲ್ಪ ಮಾಡಬೇಕು, ಇದರಿಂದ ಏನು ಪ್ರಯೋಜನ ಆಗುತ್ತೆ, ನಾವು ಎಲ್ಲೇ ಒಂದು ಜಾಗಕ್ಕೆ ಪ್ರಯಾಣ ಮಾಡಬೇಕಾದ್ರೂ ನಾವು ಒಂದು ಮ್ಯಾಪ್ ಹಾಕ್ಕೊಳ್ತೀವಲ್ವ, ಈ ಜಾಗದಿಂದ ಈ ಜಾಗಕ್ಕೆ ಹೋಗ್ತೀವಿ, ಇಲ್ಲಿ ಬಸ್ ತೊಗೊಳ್ತೀವಿ, ಇಲ್ಲ ಇಲ್ಲಿ ಆಟೋ ತೊಗೊಳ್ತೀವಿ, ಇಲ್ಲಿಂದ ಇನ್ನೊಂದು ಕಡೆಗೆ ಹೋಗ್ತೀವಿ ಅಂತ ಹೇಳಿ. ಸೊ ಅದೇ ಥರ ಮ್ಯಾನಿಫೆಸ್ಟೇಷನ್ ಜರ್ನಿನಲ್ಲಿ ಇರುವಾಗಲೂ ಕೂಡ ನಾವು ಇಂಟೆನ್ಷನ್ ಸೆಟ್ ಮಾಡೋದು, ಸಂಕಲ್ಪ ಮಾಡ್ಕೊಳ್ಳೋದು ಅದಕ್ಕೋಸ್ಕರನೇ. ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ, ಆ ಯೂನಿವರ್ಸಿಗೆ ನಾವು ಮೆಸೇಜ್ ಕಳಿಸ್ತಾ ಇದ್ದೀವಿ, ಇಂಥದನ್ನು ನನಗೆ ಆಗಬೇಕಾಗಿದೆ, ಇದು ನನ್ನ ಡ್ರೀಮ್ಸು, ಇದು ನನ್ನ ಡಿಸೈರ್ ಅಂತ. ಅವಾಗೇನಾಗುತ್ತೆ, ನಾವು ಆ ಕಡೆ ಈ ಕಡೆ ಅಡ್ಡದಾರಿಗಳು ಹಿಡ್ಕೊಂಡು ಹೋಗಲ್ಲ. ಇವಾಗ ಮೈಸೂರಿಗೆ ಹೋಗಬೇಕು ಅಂತಂದರೆ ಮೈಸೂರಿನ ಬಸ್ ಹತ್ತದೇನೆ ನಾವು ಮಂಡ್ಯ ಬಸ್ ಹತ್ಕೊಂಡು ಅಯ್ಯೋ ಮೈಸೂರು ಬರಲಿಲ್ಲ ಮೈಸೂರು ಬರಲಿಲ್ಲ ಅಂತಂದರೆ ಆಗತ್ತಾ? ಇಲ್ಲ ಅಲ್ವಾ? ಸೊ ಅದಕ್ಕೆ ನಾವು ಮೈಸೂರಿಗೆ ಹೋಗಬೇಕು ಅಂತಿದ್ರೆ ಮೈಸೂರು ಬಸ್ಸನ್ನೇ ಹಿಡಿಬೇಕು. ಸೊ ಅದೇ ಥರ ನಾವು ನಮಗೊಂದು ಡ್ರೀಮ್ ಹೌಸ್ ಬೇಕು ಅಂತಿದೆ ಅಂದಾಗ ಜಾಬಿಗೆ ಬೇಕಾಗಿರೋ ಅಂಥ ಒಂದು ಇಂಟೆನ್ಷನ್ ಇಟ್ಕೊಂಡ್ರೆ, ಒಂದು ಸಂಕಲ್ಪ ಇಟ್ಕೊಂಡ್ರೆ ಅವಾಗ ಮನೆ ಆಗತ್ತಾ? ಖಂಡಿತ ಇಲ್ಲ ಅಲ್ವಾ? ಅದೇ ಥರ ನಮ್ಮ ಆಸೆ ಯಾವುದಿರತ್ತೆ ಅದಕ್ಕೆ ನಾವು ಬೇಕಾಗುವಂಥ ಒಂದು ಸಂಕಲ್ಪನ ಮಾಡ್ಕೊಳ್ಬೇಕಾಗತ್ತೆ. ಅದರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಮತ್ತು ನಮ್ಮ ಯೂನಿವರ್ಸಿಗೆ ನಾವು ಕ್ಲಿಯರ್ ಮೆಸೇಜ್ ಕೊಡ್ತಾ ಇದ್ದೀವಿ, ನನ್ನ ಆಸೆಗಳು ಇದು, ಇದು ನನಗೆ ಯೂನಿವರ್ಸ್ ತಂದು ಕೊಡಬೇಕು ಅಂತ ಹೇಳಿ ನಾವು ಒಂದು ಕ್ಲಿಯರ್ ಮೆಸೇಜ್ ಕಳಿಸ್ತಾ ಇದ್ದೀವಿ. ಸೊ ಆವಾಗ ಏನಾಗುತ್ತೆ, ನಾವು ಫುಲ್ ಫೀಲಿಂದ ಬಿಲೀವ್ ಮಾಡಿಕೊಂಡು ಟ್ರಸ್ಟ್ ಮಾಡಿಕೊಂಡು ನಮ್ಮ ಆಸೆ ಏನು ಅಂತ ಹೇಳಿದಾಗ ಆವಾಗ ಯೂನಿವರ್ಸು ನಮ್ಮನ್ನು ಫಸ್ಟು ರೆಡಿ ಮಾಡುತ್ತೆ. ಸೊ ನಾವು ಕೇಳಿದ ತಕ್ಷಣ ನೀವು ನೋಡಿರ್ಬೋದು, ನಾವು ಕೇಳಿದ ತಕ್ಷಣವೇ ಯಾವುದು ನಮಗಾಗಲ್ಲ. ಯಾಕೆ ಅಂತಂದರೆ ನಮ್ಮನ್ನು ನಾವು ಫಸ್ಟ್ ರೆಡಿ ಮಾಡಬೇಕಲ್ಲ. ಇವಾಗ ನೀವು ಕೇಳ್ತೀರಾ ನನಗೊಂದು ದೊಡ್ಡ ಮನೆ ಬೇಕು ಅಂತ. ಸೊ ಆ ದೊಡ್ಡ ಮನೆ ನಡೆಸೋದಿಕ್ಕೆ, ನಿಭಾಯಿಸೋದಿಕ್ಕೆ ಆಗುವಂಥ ಹಿನ್ನೆಲೆಯಲ್ಲಿ ಏನೇನು ಕೆಲಸಗಳಾಗತ್ತೆ ಅದನ್ನು ಮಾಡೋದಿಕ್ಕೆ ಅಂತ ಹೇಳಿ ನಮ್ಮನ್ನು ತಯಾರು ಮಾಡಬೇಕಲ್ವಾ ಯೂನಿವರ್ಸು. ಇಲ್ಲಾಂದರೆ ದೊಡ್ಡ ಮನೆ ಇಟ್ಕೊಂಡು ನಮ್ಗೆ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಯಾವುದೋ ಒಂದು ಜಾಬ್ ಕೇಳಿರ್ತೀರ ನೀವು. ಸೊ ಆ ಜಾಬು ನಿಮಗೆ ಈಸಿಯಾಗಿ ತಂದು ಕೊಡ್ಬೋದು. ಆದರೆ ಆ ಜಾಬಲ್ಲಿ ನಿಮಗೆ ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು, ಏನು ಜಾಬ್ ನೀವು ಮಾಡಬೇಕಾಗಿದೆ ಅನ್ನೋದಕ್ಕೆ ನಿಮ್ಮನ್ನು ನೀವು ತಯಾರಿ ಮಾಡ್ಕೊಳ್ದೇನೆ ಅಲ್ಲಿಗೆ ಹೋಯಿತು ಅಂತಂದರೆ ಅವಾಗ ಜಾಬ್ ಮಾಡೋಕ್ಕೆ ಕಷ್ಟ ಆಗುತ್ತಲ್ವ. ಸೊ ಅದಕ್ಕೆ ಆ universe subconscious mind correct ಟೈಮಲ್ಲಿ, ಡಿವೈನ್ ಗ್ರೇಸ್ ಟೈಮಿಂಗ್ಸ್ ಅಂತ ಅದಕ್ಕೆ ನಾವು ಹೇಳೋದು. ಸೊ ಡಿವೈನ್ ಗ್ರೇಸ್ ಟೈಮಿಂಗ್ಸಲ್ಲಿ ನಾವು ಏನು ಆಸೆ ಪಟ್ಟಿರ್ತೀವಿ ಅದನ್ನು ತಂದು ಕೊಡುತ್ತೆ. ಫಸ್ಟು ನಮ್ಮನ್ನು ರೆಡಿ ಮಾಡುತ್ತೆ. ಸೊ ನಮ್ಮ ಮೈಂಡ್ಸೆಟ್ಟನ್ನು ರೆಡಿ ಮಾಡುತ್ತೆ, ನಮ್ಮನ್ನು ಅದಕ್ಕೆ ಬೇಕಾಗೋ ಥರ ತಯಾರಿ ಮಾಡುತ್ತೆ. ಸೊ ಅದಕ್ಕೆ ಬೇಕಾಗೋ ಥರ ಆ್ಯಕ್ಷನ್ಸ್ ತೊಗೊಳ್ಳೋದಕ್ಕೆ ನಮಗೆ ಸುಮಾರು ರೀತಿಯಲ್ಲಿ ಮೆಸೇಜಸ್ ಕಳಿಸುತ್ತೆ. ಆ ಯೂನಿವರ್ಸ್ ಕಳಿಸೋ ಮೆಸೇಜಸ್ಗಳನ್ನ ನಾವು ಎಲ್ಲಿ ತನಕ ನಾವು ಅರ್ಥ ಮಾಡ್ಕೊಳ್ಳಲ್ಲ ಅಲ್ಲಿ ತನಕ ಆ ಯೂನಿವರ್ಸು ಪ್ರಯತ್ನ ಪಡ್ತಾನೇ ಇರುತ್ತೆ ನಮಗೆ ಆ ಮೆಸೇಜ್ಗಳನ್ನ ಕಳಿಸೋದಕ್ಕೆ. ಸೊ ಯಾವತ್ತಿನ ದಿನ ನಾವು ಆ ಮೆಸೇಜಸ್ಗಳನ್ನ ಅರ್ಥ ಮಾಡಿಕೊಂಡು ನಾವು ಅದಕ್ಕೆ ಬೇಕಾಗೋ ಥರ ತಯಾರಿಗಳು ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ, ಆವಾಗ ಈಸಿಯಾಗಿ ನಮಗೆ ಬೇಕಾಗಿರೋವಂಥ ಡ್ರೀಮ್ಸ್ಗಳನ್ನೆಲ್ಲ ಆ ಯೂನಿವರ್ಸು ತಂದು ಕೊಡುತ್ತೆ. ಸೊ ಆದ್ದರಿಂದ ತುಂಬ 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 ಇಂಪಾರ್ಟೆಂಟು ಇಂಟೆನ್ಷನ್ ಸೆಟ್ ಮಾಡೋದು, ಸಂಕಲ್ಪ ಸೆಟ್ ಮಾಡೋದು. ನೀವು ಯಾವಾಗ ಸಂಕಲ್ಪ ಸೆಟ್ ಮಾಡ್ತೀರಾ, ನನಗೆ ಇದು ಬೇಕಾಗಿದೆ ಅಂತ ಅಂದ್ಕೊಂಡು, ಅಥವಾ ಇದು ನನ್ನ ಡ್ರೀಮ್ಸ್ ಅಂತ, ಆವಾಗ ಅದಕ್ಕೆ ಬೇಕಾಗುವಂಥ ಆ್ಯಕ್ಷನ್ಸ್ ತೊಗೊಳ್ಳೋ ಜವಾಬ್ದಾರಿ ನಿಮ್ಮದು. ಯಾವಾಗಲೂ ಅಷ್ಟೇ, ಏನಾದರೂ ಒಂದು ನಮಗೆ ಬೇಕಾಗಿದೆ ಅಂದಾಗ ಸುಮ್ಮನೆ ಕೈ ಕಟ್ಕೊಂಡು ಹಿಂಗೆ ಕುತ್ಕೊಂಡ್ಬಿಟ್ರೆ ಅದರಷ್ಟಕ್ಕದೇ ಬರಲ್ಲ. ಅದಕ್ಕೆ ನಾವು ಆ್ಯಕ್ಷನ್ ತೊಗೊಳ್ಬೇಕು. ಒಂದು ಮನೆ ಬೇಕು ಅಂತ ಇದ್ದಾಗ ಬೇಕಾಗುವಂಥ ಸೈಟ್ ಎಲ್ಲಿದೆ ಅಂತ ನೋಡಬೇಕು, ಅದಕ್ಕೆ ಬೇಕಾಗುವಂಥ ಕಾಂಟ್ರಾಕ್ಟರ್ಗಳು ಯಾರು ಸಿಗ್ತಾರೆ ಅಂತ ನೋಡಬೇಕು, ಅದಕ್ಕೆ ಬೇಕಾಗುವಂಥ ಡಿಸೈನು. ಸೊ ಇದನ್ನೆಲ್ಲ ನೀವು ಒಂದೊಂದೊಂದೊಂದೇ ತಯಾರಿ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರಲ್ಲ, ಆವಾಗ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಜನಗಳನ್ನ, ಎಲ್ಲ ಸರ್ಕಮ್ಸ್ಟೆನ್ಸಸ್ನ ಆ ಯೂನಿವರ್ಸು ತಂದು ಕೊಡುತ್ತೆ. ಆಮೇಲೆ ನಿಮಗೆ ಬೇಕಾಗಿರುವಂಥ ಡ್ರೀಮ್ಸ್ ಏನಿದೆ, ನಿಮಗೆ ಬೇಕಾಗಿರುವಂಥ ಡಿಸೈರ್ಸ್ ಏನಿದೆ, ಅದನ್ನೆಲ್ಲ ತುಂಬಿಸಿ ತಂದು ಕೊಡುತ್ತೆ. ಸೊ ಇಂಟೆನ್ಷನ್ ಸೆಟ್ ಮಾಡೋದು ಹೇಗೆ, ಯಾವಾಗ ಸೆಟ್ ಮಾಡಬೇಕು ಅಂತ. ಇವಾಗ ಯಾವುದೇ ಒಂದು ಹೊಸದೇನಾದ್ರು ಡ್ರೀಮ್ಸನ್ನು, ನಿಮ್ಮ ಆಸೆಗಳನ್ನು ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದಾಗ, ಫಸ್ಟ್ ಸ್ಟಾರ್ಟಿಂಗಲ್ಲಿ ನಿಮಗೆ ಏನು ಬೇಕಾಗಿದೆ ಅದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. ತುಂಬ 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 ಇಂಪಾರ್ಟೆಂಟು ಕ್ಲಿಯರಾಗಿರೋದು. ಆ ಯೂನಿವರ್ಸಿಗೆ ನಂಗೆ ತುಂಬ ದುಡ್ಡು ಬೇಕು ಅಂತಂದರೆ ತುಂಬ ಅನ್ನೋದು ಅರ್ಥ ಆಗಲ್ಲ. ಸೊ ಅದರಿಂದ ಎಷ್ಟು, ಅದು ತುಂಬ ಇಂಪಾರ್ಟೆಂಟು. ಇವಾಗ ಹತ್ತು ಸಾವಿರ ರೂಪಾಯಿ ಬೇಕಾಗಿದೆ ಅಂತಂದರೆ ಆವಾಗ ಯೂನಿವರ್ಸ್ ನನಗೆ ಹತ್ತು ಸಾವಿರ ರೂಪಾಯಿ ಬೇಕಾಗಿದೆ ಅಂತ ಹೇಳು. Universe, I am so thankful and grateful, ನನ್ನ ಹತ್ರ ಹತ್ತು ಸಾವಿರ ರೂಪಾಯಿ ಇದೆ ಇವಾಗ, thank you thank you thank you ಅಂತ ಹೇಳೋದು. ಯಾವಾಗಲೂ ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು. ಆಮೇಲೆ ಅದು ಆಲ್ರೆಡಿ ನಮ್ಮ ಹತ್ರ ಇದೆ ಅನ್ನೋ ರೀತಿನಲ್ಲಿ ನಾವು ನಮ್ಮ ಇಂಟೆನ್ಷನ್ನ ಹೇಳಬೇಕಾಗಿದೆ. ಆಮೇಲೆ ಧನ್ಯವಾದಗಳು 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 ಹೇಳೋದು ತುಂಬ ತುಂಬ ಮುಖ್ಯ. ಸೊ ಈ ಇಂಟೆನ್ಷನ್ ಸೆಟ್ ಮಾಡೋಕ್ಕೆ ಫಸ್ಟ್ ನೀವು ಮೆಡಿಟೇಟ್ ಮಾಡಿ, ಒಂದು ಐದು ನಿಮಿಷ ಆದರೂ ಸರಿ. ಯಾಕಂದರೆ ನಿಮ್ಮ ಮನಸ್ಸು ತುಂಬ ಗೊಂದಲವಾಗಿ ಆ ಕಡೆ ಈ ಕಡೆ ಈ ಕಡೆ ಎಲ್ಲ ಓಡಾಡ್ತಾ ಇತ್ತು ಅಂತಂದರೆ ಆವಾಗ ಕಾನ್ಸಂಟ್ರೇಟ್ ಮಾಡಿ ನಿಮಗೆ ಏನು ಬೇಕಾಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ಆ ಯೂನಿವರ್ಸಿಗೆ ಆ ಮೆಸೇಜನ್ನು ಕಳ್ಸೋಕ್ಕೆ. ಯಾಕಂದರೆ ನಮ್ಮ ಫೀಲ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಬಿಲೀಫ್ ಇಟ್ಕೊಂಡು ಮಾಡಬೇಕಿತ್ತು, ಖಂಡಿತವಾಗ್ಲೂ ಹಾಗೇ ಆಗುತ್ತೆ, ಇದು ನನಗೆ ಸಿಕ್ಕೇ ಸಿಕ್ಕತ್ತೆ ಅಂತ. ಹೇಗೆ ಸಿಕ್ಕತ್ತೆ, ಯಾವಾಗ ಸಿಕ್ಕತ್ತೆ ಅನ್ನೋದು ಮಾತ್ರ ನಿಮ್ಮ ಟೈಮ್ ಲಿಮಿಟ್ಸಲ್ಲಿಲ್ಲ. ಯಾವಾಗ ಸಿಕ್ಕತ್ತೆ, ಹೇಗೆ ಸಿಕ್ಕತ್ತೆ ಅನ್ನೋದನ್ನು ಮಾತ್ರ ನೀವು ಯೂನಿವರ್ಸಿಗೆ ಯಾವತ್ತೂ ಹೇಳಬೇಡಿ. ಯಾಕಂದರೆ ಆ ಡಿವೈನ್ಗೆ ಆ ಗ್ರೇಸ್ ಟೈಮಿಂಗ್ಸ್ ಗೊತ್ತಿದೆ. ಆ ಡಿವೈನ್ ಗ್ರೇಸ್ ಟೈಮಿಂಗ್ಸಲ್ಲಿ ನಿಮ್ಮ ಆಸೆಗಳನ್ನು ಖಂಡಿತ ನೆರವೇರಿಸುತ್ತೆ. ಸೊ ನಿಮ್ಮ ಡ್ಯೂಟಿ ಏನು, ಆಸ್ಕ್ ಮಾಡೋದು, ಆಮೇಲೆ ಬಿಲೀವ್ ಮಾಡೋದು, ಆಲ್ರೆಡಿ ಅದು ನಿಮ್ಮ ಹತ್ರ ಇದೆ ಅಂತ ಹೇಳಿ ಆ ಬಿಲೀಫ್ ಮಾಡೋದು, ಆಮೇಲೆ ರಿಸೀವ್ ಮಾಡೋದಕ್ಕೆ ರೆಡಿ ಆಗೋದು. ಅಂದರೆ ನಿಮ್ಮನ್ನು ನೀವು ಅದಕ್ಕೆ ಬೇಕಾಗುವಂಥ ತಯಾರಿ ಮಾಡ್ಕೊಳ್ಳೋದಕ್ಕೆ ಆ ಯೂನಿವರ್ಸ್ ಮೆಸೇಜಸ್ ಕಳಿಸ್ತಾ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ನೀವು ಅದಕ್ಕೆ ಬೇಕಾಗೋ ಥರದಲ್ಲಿ ಆ್ಯಕ್ಷನ್ಸ್ ತೊಗೊಳ್ತಾ ಹೋಗಿ ಆಮೇಲೆ ರಿಸೀವ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಮೆಡಿಟೇಟ್ ಮಾಡಿ ಆರಾಮಾಗಿ ಕೂತ್ಕೊಂಡು ಏನು ಬೇಕಾಗಿದೆ ಅಂತ ಕ್ಲಾರಿಟಿ ಆಗಿರುತ್ತಲ್ವ, ಬೇಕು ಅಂತಂದರೆ ಒಂದು ನೋಟಲ್ಲಿ ಬರ್ಕೊಳ್ಳಿ ನಿಮಗೇನು ಬೇಕಾಗಿದೆ ಅಂತ ಅಂದ್ಕೊಂಡು. ಪ್ರೆಸೆಂಟ್ ಟೆನ್ಸಲ್ಲಿರಲಿ ಯಾವಾಗಲೂ. I am happy and grateful now that ಅಂತ ಹೇಳೋದು ತುಂಬ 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 ಇಂಪಾರ್ಟೆಂಟು. I am ಅಥವಾ I have ಅಂತ ಹೇಳಿ ಪ್ರೆಸೆಂಟ್ ಟೆನ್ಸಲ್ಲಿ ಬರೆದಾಗ ಆಮೇಲಿಂದ ನಿಮ್ಮ ಡಿಸೈರ್ಸ್ ಏನಿದೆ ಅದನ್ನು ಹೇಳಿ. ಆಮೇಲೆ thank you thank you thank you ಅಂತ ಹೇಳಿ. ಅದು ಹೇಳಿ ಆದಮೇಲೆ ವಿಜುವಲೈಸ್ ಮಾಡಬೇಕು. ನೀವು ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಇಂಟೆನ್ಷನ್ ಏನಿದೆ, ನಿಮ್ಮ ಸಂಕಲ್ಪ ಏನಿದೆ, ಅದನ್ನು ನೀವು ವಿಜುವಲೈಸ್ ಮಾಡಬೇಕು. ಈ ಥರ ನೀವು ಆಲ್ರೆಡಿ ಆ ಜೀವನನ ನಡೆಸ್ತಾ ಇದ್ದೀರಾ. ಇವಾಗ ಮನೆ ಅಂತ ಹೇಳಿದ್ರೆ ಆಲ್ರೆಡಿ ನೀವು ಆ ಮನೇಲಿ ಇದ್ದೀರಾ. ಯಾವ ಥರ ಇದೆ ಆ ಮನೆ, ಗೇಟ್ ಯಾವ ಥರ ಇದೆ ಆ ಮನೆದು, ಆ ಮನೆ ಶೇಪ್ ಯಾವ ಥರ ಇದೆ, ನೆಲಗಳು ಯಾವ ಥರ ಇದೆ, ಬಾಗಿಲು ಯಾವ ಥರ ಇದೆ, ಎಲ್ಲನೂ ಡೀಟೇಲಾಗಿ ನೀವು ವಿಜುವಲೈಸ್ ಮಾಡಬೇಕು. ಆಮೇಲಿಂದ ಆ ಯೂನಿವರ್ಸಿಗೆ thank you thank you thank you, ನನಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಮನೆ ಕೊಟ್ಟಿರೋದಕ್ಕೆ ಅಂತ ಹೇಳಬೇಕು. ಅಕಸ್ಮಾತ್ ನೀವೇನಾದ್ರು ಜಾಬ್ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ದೀರಾ ಅಂತಂದರೆ ಆವಾಗ I am so happy and grateful now that I am working in this amazing job which brings me joy, satisfaction, financial freedom, love, abundance and growth in my life. Thank you, thank you, thank you ಅಂತ ಹೇಳ್ಕೊಳ್ಳಿ. ಸೊ ಇದು ನಿಮ್ಮ ಡ್ರೀಮ್ ಜಾಬಿಗೆ ಬೇಕಾಗಿರೋವಂಥ ಸಂಕಲ್ಪ. ಅದೇ ನಿಮಗೇನಾದ್ರು ದುಡ್ಡು ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ I am so happy and grateful now that money comes to me in increasing quantities through multiple sources on a continuous basis. Thank you, thank you, thank you ಅಂತ ಅದು ನಿಮಗೆ ಅಬಂಡೆಂಟ್ ಆಗಿ ದುಡ್ಡು ಬೇಕು ಅಂತ ಮಾಡ್ಕೊಳ್ಳೋ ಅಂಥ ಇಂಟೆನ್ಷನ್ನು. ಅದೇ ನಿಮಗೆ ಒಂದು ಡ್ರೀಮ್ ಹೌಸ್ ಬೇಕು ಅಂತ ಇದೆ ಅಂತ ಅನ್ನುವಾಗ I am so happy and grateful now that I am living in my dream home along with my family in a wonderful and friendly neighbourhood. Thank you, thank you, thank you ಅಂತ ಹೇಳಿ. ಸೊ ಇದು ನಿಮ್ಮ ಮನೆಗಾಗತ್ತೆ. ಅದೇ ನಿಮಗೆ ಒಳ್ಳೆ ಹೆಲ್ತ್ ಬೇಕಾಗಿದೆ ಅಂತಂದಾಗ I am so happy and grateful now that I have a healthy and strong body, mind and soul. Thank you, thank you, thank you. ಯಾಕಂದ್ರೆ ಇದರಲ್ಲಿ ಯಾವಾಗಲೂ ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಅಂತ ಸೇರಿಸ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲದರಲ್ಲೂ ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ತೀವಿ. ಆಮೇಲಿಂದ ಅದ್ರ ಗೋಲ್ ಕಡೆಗೆ ಮಾತ್ರ ನಮ್ಮ ಗಮನ ಇರಬೇಕು. ಆ ಕಡೆ ಈ ಕಡೆ ಡಿಸ್ಟ್ರಾಕ್ಷನ್ಸ್ ಆದರೂ ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಅಯ್ಯೋ ಏನಪ್ಪ ಈ ಥರ ಆಗೋಯ್ತು ಅಂತ ಅಂದ್ಬಿಟ್ಟು. It's okay, ನೀವು ವಾಪಸ್ ಅದೇ ಜಾಗಕ್ಕೆ ಬರ್ತೀರಾ. ನಿಮ್ಮ ಡ್ರೀಮ್ಸು ಅಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದ್ರೆ ವಾಪಸ್ ನೀವು ಅದೇ ಡ್ರೀಮ್ಸ್ ಕಡೆಗೆ ಬರ್ತೀರಾ. ನೀವು ಮರ್ತೋಗಿದ್ರು ಕೂಡ ಆ ಯೂನಿವರ್ಸ್ ನಿಮ್ಮನ್ನು ಮರೆಯೋಕ್ಕೆ ಬಿಡಲ್ಲ. ಯಾವಾಗ ನೀವು ನಿಮ್ಮ ಇಂಟೆನ್ಷನ್ ಅಷ್ಟು ಸ್ಟ್ರಾಂಗಾಗಿ ಇಟ್ಕೊಂಡಿರ್ತೀರಾ, ಎಷ್ಟು ವರ್ಷ ಆದರೂ ಆಗಲಿ ಯೂನಿವರ್ಸು ನಿಮಗೆ ಆ ಮನೇನಾಗಲಿ, ಆ ಜಾಬನ್ನಾಗಲಿ, ಆ ಹೆಲ್ತನ್ನಾಗಲಿ ಖಂಡಿತವಾಗ್ಲೂ ತಂದು ಕೊಟ್ಟೇ ಕೊಡುತ್ತೆ.
ಆದ್ದರಿಂದ ಇಂಟೆನ್ಷನ್ ಸೆಟ್ ಮಾಡೋದು, ಸಂಕಲ್ಪ ಸೆಟ್ ಮಾಡೋದು ತುಂಬ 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 ಇಂಪಾರ್ಟೆಂಟು. ನಾವು ಯೂನಿವರ್ಸಿಗೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಇದರಿಂದ ಮೆಸೇಜ್ ಕಳಿಸ್ತಾ ಇದ್ದೀವಿ, ನನಗಿದು ಬೇಕಾಗಿದೆ ಅಂತ ಹೇಳಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.